ಹಾ
ಮುರುಗಿ ಮ್ಯಾಲ ಮುರುಗ ಕೂತ ಅಂಡ ತೆಗಿಬೇಕಾದ್ರ ಜಗಾನ ತೆಗಿತೈತಿ.
ಹಾ ತೆಗಿತೈತ್ರಲ್ಲ.
ಮುರುಗಾದ ಮ್ಯಾಲ ಮುರುಗ ಕೂತ ಅಂಡ ತೆಗ್ದಿತ್ತಂದ್ರ ಹೇಳು ನನ್ನ ಸುನ್ನಾಳ ಮುರುಗ.
ಏ ನೀವು ಮೂರು ಮಂದಿ ಹೇಳುದು ಅವನ ಹೇಳುದು ಅವನ ಎಲ್ಲಾನು ಅವನ ನಡೆದ.
ಹಾ ಏನಂತ ಹೇಳಿ
ಏನಂತ ಕೇಳ್ತಾನ ತಂಗಿ?
ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ ನಾ ಭಾಳ ದೊಡ್ಡವ ಅನ್ನುವಂಥ ಮಾತು ಹೇಳತ್ಯಾರ.
ಹೌದು ಅದು ಹೇಳ್ತಾರ. ಮ್ಯಾಲ ಮುರುಗಿನೂ ತಂದಾನ.
ಹಾ ಮುರುಗಿ ತಂದ ನೋಡ್ರಿ, ಒಂದು ಮುರುಗಿ ತಂದಿದ್ದತ್ತ, ಆ ಮುರುಗಿ ಒಟ್ಟ ತತ್ತಿ ಹಾಕುವ ತೆಗಿತತ್ರಿ.
ಹಾ ಮುರುಗಿ ತಂದಾನ. ಹಾ ಹೌದ್ರಲೇ.
ಅಂದ್ರೆ ಹಿಂದಿ ಒಳಗ ಒಂದು ಕ್ಯಾಲಿ ಹಾಡ್ರವ್ರು ಸಖಿ ಏನಂತ ಹೇಳಿ,
ಹಾ ಹಾಡೇನ್ರಲ್ಲ. ಮೈಯಕ ಮುರುಗಿ ಮೋಲ್ಕೋ ಲೇಕಾಯತ್.
ಹಾ ನಾವೊಂದ ಮುರುಗಿ ಕೊಂಡ ತಂದೀನಿ, ಆ ಕೋಳಿ ಕೊಂಡ ತಂದಿನಿ, ಕೋಳಿ ತತ್ತಿ ಹಾಕಲಿಲ್ಲ.
ಹಾ ಕೊಂಡ ತಂದಾನತ್ ಕೋಳಿ ಅವ. ಹಾ ಹಾ
ಎಟ್ಟು ತಿನಿಸಿನಿ ಉಣಿಸಿನಿ ಯಾವುದೆಲ್ಲ ಮಾಡಿ ಕರೆ ಕೋಳಿ ತತ್ತಿ ಹಾಕಲಿಲ್ಲ.
ತತ್ತಿ ಹಾಕ್ಲಿಲ್ಲ.
ಕೋಳಿ ತತ್ತಿ ಹಾಕಬೇಕಾದ್ರೆ ಮ್ಯಾಲ ಒಂದು ಹುಂಜ ಬೇಕಾತು.
ಹಾ ಮುರುಗ ಬೇಕಾತದ ಮುರುಗ.
ಹಾ ಮುರುಗಿ ಮ್ಯಾಲ ಯಾವಾಗ ಮುರುಗ ಕುಯ್ತತ್ ನೋಡ, ಅವಾಗ ತತ್ತಿ ಹಾಕಿತತ್.
ಹಾ ಹಾ
ನೀಲಿ ವಾದ ಏನಿಟ್ಟದಿ, ಒಟ್ಟ ಮುರುಗ ಅಟ್ಟ ದೊಡ್ಡದ ಮಾಡ್ಲಕ್ಕ ಬಂದದ ಇವತ್ತು ನೀ ಎಲ್ಲಿ ಅಂಬೇವಾಡ ಗ್ರಾಮದೊಳಗ ಮುರುಗಿ ಸನೆ ಬರಂಗಿಲ್ಲ.
ಏನಿಟ್ಟನ್ರಿ? ಹೌದು ಹೌದ್ರಿ. ಏ ನೀ ಬರಬಾರ್ದಿ ಕಾಡಿ.
ಮುರುಗಿ ಮ್ಯಾಲ ಕೂತ ನೋಡು, ಮುರುಗಿ ಮ್ಯಾಲ ಮುರುಗ ಕೂತ ಅಂಡ ತೆಗಿಬೇಕಾದ್ರ ಜಗಾನ ತೆಗಿತೈತಿ.
ಹಾ ಹಾ ತೆಗಿತೈತ್ರಲ್ಲ.
ಮುರುಗಾದ ಮ್ಯಾಲ ಮುರುಗ ಕೂತ ಅಂಡ ತೆಗ್ದಿತ್ತಂದ್ರ ಹೇಳು ನನ್ನ ಸುನ್ನಾಳ ಮುರುಗ.
ಏ ನೀವು ಮೂರು ಮಂದಿ ಗಂಡ ಹಾಡೋರು ಹೌದತ್ತಿದ್ದೆವು. ಮುರುಗದ ಮೇಲೆ ಮುರುಗ ತೆಗೆದು ಇದನ್ನ ತೆಗೀರಿ ತತ್ತಿ.
ಮುರುಗಾದ ಮ್ಯಾಲ ಮುರುಗ ಕೂತ ತೆಗದದೇನು, ಮುರುಗಿ ತಿಪ್ಪ್ಯಾಗ ಬಿದ್ದ ಒದ್ದಾಡ್ರು ಮುರುಗ ಹಂಗ ಬೆನ್ ಹತ್ತದ್ರಿ.
ಇಲ್ಲ ಹತ್ತೈತ್ರಲ್ಲ ಹಂಗ ಒದ್ದಾಡ್ಕೋತ.
ಬೇಡ್ಕೊಳ್ಳಾರ್ಗತ್ಲೆ ಹಂಗ ತಿಪ್ಪಿ ಅಂದ್ರ ಕಬ್ರಿ ಇರಂಗಿಲ್ಲ.
ಹೌದು ಹೌದು.
ಯಾಕ ಇಟ್ಯಾಕ ಲಜ್ಜಿಗೇಡಿಯಾಗ್ಯಾರ
ಏನ್ ಮೂರು ಬಿಟ್ಟ ಬಂದಾರ ಅವ್ರ ನಾಚಿಗೆ ಅವರು ಶರ್ಮ ಏನೂ ಇಲ್ಲ ಅವಕ್ಕ.
ಆ ಮುರುಗಿ ಇತ್ತತ್ತ ನಿನಗೆ ಏನು ಕೇಳತ್ತೀನಿ, ಅವಂಗೊಂದು ಭ್ರಮೆ ಆಗ್ಯದ ರೀ.
ಹಾ ಹೆಂಗ್ರಿ?
ಒಟ್ಟು ಹುಂಜಿದ್ರ ಅಟ್ಟ ಕೋಳಿ ತತ್ತಿ ಹಾಕ್ತಾವು,
ಹಾ ಹಾ ಅಂತ ಹೇಳ್ತಾನ್ರಲ್ಲ.
ಅವನ ತಲೆಯಾಗ ಒಂದು ಭ್ರಮೆ ಬಡದೈತಿ.
ಬರ್ದ ಬರ್ದೈತ್ರಲ್ಲ.
ಒಟ್ಟ ಹುಂಜಿದ್ರ ಅಟ್ಟ ಕೋಳಿ ತತ್ತಿ ಹಾಕತತ್ತಿ ಅಂತ ಅವಂಗೊಂದು ಭ್ರಮೆ ಆಗ್ಯದ.
ಹಾ ಹೌದು ಹೌದ್ರಲ್ಲ.
ಈಗ ಪಾರಮ್ ಕೋಳಿಯಾಗ ತೋರಿಸ್ತಾನಳಿ ನಿನಗೆ ಪಾರಮದೊಳಗ ಅಲ್ಲಿ ಯಾವ ಹುಂಜಿಲ್ಲ, ಸಿಲ್ಲಕ್ಕ ಬೀಳತ್ತೇವ ತತ್ತಿ ದಿವಸ.
ಹಾ ನಡೀಲ. ಹುಂಜನೆ ಸತ್ತಾವ. ಹೌದು ಹೌದ್ರಲ್ಲ.
ಅಲ್ಲೇ ನಿನ್ನ ಮುರುಗ ಐತಿವ, ಏ ಸುನ್ನಾಳ ಮುರುಗ,
ಏ ಎಲ್ಲಿ ಹೋದವ ಮೀಸೆ? ಮುರುಗ ಕಾಕಲೇಕ ಬೇ ಹರಾಮ್ ಕೊರು ಮುರುಗ.
ತೆರ ಮುರುಗ ನಿನ್ನ ಗೋಣ ಮುರಿಲಿ.
ಹಾ
ಎಲ್ಲಿ ಮುರುಗ ತಂದದ್ಯೋ ಮುರುಗದ ಮಾರಿಯವನ
ಹಿಡ್ದು ಚೂರಿಗಿರಿ ಹಾಕಿನಿ ಏನ್ರ ತಂದೇನ?
ಬಿಡಂಗಿಲ್ಲ. ಮಧ್ಯಾಹ್ನ ಬಿಸಿಲಾಗಿಂದ ದರ್ಗಾ ಜಾತ್ರೆ ಆಗೈತಿ ಏನ ಹಂಗ.
ಹಾ ಬಾಯಿನೂ ನಮ್ಮನ್ನು ಒಡ್ ಸೌಳು ಹೊಡೆದವು.
ಏ ಇಲ್ಲ ಅಂದ್ರ ನನಗೆ ಮಾಡಬೇಡ.
ಏ ನೀ ಆ ಕಡೆ ನಡಿ ಸಾಹೇಬ್ರ.
ಹಿಂದಕ್ಕೆ ಮುರುಗ ಮುರುಗ ಲಗಾರಕ್ಕೆ
ಅವ್ರಿಗೆಲ್ಲ ಎಲಿ ಅಡಿಕೆ ಕೊಡು. ಆ ಕಡೆ ಆ ಗಿಡದ ಬಡ್ಡೆ ಒಯ್ರಿ.
ಹುಂಚಿ ಗಿಡದ ಬಡ್ಡ್ಯಾಗ ಒಯ್ಯ ಅವನು ಮುರುಗ ಚೂರಿ ಹಾಕೋಗ.
ಅಲ್ಲೇ ಹೋಗಿ ಅವ್ರಿಗೆ ಅಲ್ಲೇ ಮಾಡ್ರಿ ನೀವು. ಆದ್ರ ಈ ಕಡೆ ಇನ್ನು ಮಂದ್ಯಾಗ ಮಾಡಬೇಡ್ರಿ. ಏ ಅದನ್ನ ಬೇಡ, ನಮಗೆ ಕೊಡೋದು ಬೇಡ, ನಾವು ನೀಡ್ತೀವಿ.
ನೀ ಬೇಡು ಮಾಡು, ನಾವು ನೀಡುದು ಮಾಡ್ತೇವೆ.
ನೀನು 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 ಜೊಂಡಗ
ಮುದುಕಾಗ್ಯಾನ, ಏನ ಬುದ್ಧಿ ಇಲ್ಲ ಅವು.
ಇರ್ಲಿ.
ಹಾ ಏನಂತ ಹೇಳ್ತಾನ್ರಿ?
ಈಗೇನು ಹೇಳತ್ತೀರಿಪ್ಪ? ಒಟ್ಟ ಒಂದ ಅವಂಗೊಂದು ಭ್ರಮೆ ಆಗ್ಯದ ರೀ.
ಹೆಂಗ್ರಿ?
ಮನಿ ಒಳಗ ಅಂದ್ರ ಈಗ ಹುಂಜಿದ್ರ ಕೋಳಿ ತತ್ತಿ ಹಾಕ್ತತಿ, ಗಂಡಿದ್ರ ಮನ್ಯಾಗ ಮಕ್ಕಳಾಗ್ತಾವು.
ಹೌದ್ ಹೌದ್ ಆಗ್ತಾವಂತ ಹೇಳ್ತಾನ್ರಿ.
ಇದೊಂದು ಭ್ರಮೆ ಬಡದದ್ರಿ ನಮ್ಮ ಗಂಡ ಹಾಡವಂಗ.
ಏ ಬಡ್ದೈತಿ ನಮ್ಮ ಅಣ್ಣಗ.
ಒಟ್ಟ ಗಂಡಿದ್ರ ಮಕ್ಕಳಾಗ್ತಾವ.
ಹೌದ್ ಹೌದ್.
ನನಗೆ ಜರ ಸಂಶಯ ಕಾಡ್ತದ್ರಿಪ್ಪ.
ಏನ್ ಬರ್ತೈತ್ರಿ ಸಂಶಯ ಹೇಳ್ರಲ್ಲ.
ಈಗ ಗಂಡಿದ್ರ ಮಕ್ಕಳಾಗ್ತಾವು ಅಂದಿ.
ಹೌದ?
ಈಗ ಎಷ್ಟೋ ನೋಡ್ರಿ ನೀವು ಈ ಜನರಲ್ ನಾಲೆಜ್ ಒಳಗನ ಹುಡುಗ ಹುಡುಗಿಗೆ ಲಗ್ನ ಆಗಿರ್ತೈತಿ.
ಹಾ ಹೆಂಗ್ರಿ? ಹಾ ಆಗ್ತೈತ್ರಲ್ಲ.
ಹಾ, ಹುಡುಗ ಹುಡುಗಿಗೆ ಲಗ್ನ ಆದ ಮ್ಯಾಲತ್ತ ಒಂದು ವರ್ಷ ಹೋತ, ಎರಡು ವರ್ಷ ಹೋತ, ಮೂರು ವರ್ಷ ಹೋತ, ನಾಲ್ಕು ವರ್ಷ ತಕ ಏನ ಕಟಿಪಿಟಿ ಕುಡಿದ್ರು ಮಕ್ಕಳಾಗಿರಂಗಿಲ್ಲ ಮನ್ಯಾಗ.
ಹೌದು. ಹಾ ಹೋಯ್ತ್ರಲ್ಲ ಮೂರು ವರ್ಷ. ಹಾ ಹೌದು ಹೌದ್ರಲ್ಲ.
ಹಗಲ ರಾತ್ರಿ ಕಟಿಪಿಟಿ ಕುಡಿದ್ರು ಮಕ್ಕಳಾಗಿರಂಗಿಲ್ಲ,
ಕೌದಿ ಹರಿದ್ರು ಆಗಿಲ್ಲ, ಖರೇನ ಹಂಗೈತಿ. ಕೌದಿ ಹರಿದ್ರು ಆಗಿಲ್ಲ.
ಮಕ್ಕಳಾಗಿರಂಗಿಲ್ಲ.
ಹೌದು.
ಅವಾಗ ಮನ್ಯಾಗ ಹಿರಿಯರು ಏನು ಹೇಳ್ತಾರು, ತಮ್ಮ ಎಲ್ರಿ ದೇವ್ರಿಗೆ ಅದು ದುಡ್ಕೊಳ್ಳೋದೈತೆ ನೋಡ್ರಿ, ದೇವ್ರಿಗೆ ಏನ್ರಿ ಮಾಡೋದು ಉಳದೈತೆ ನೋಡ್ರಿ, ಹಿರಿಯಾರ್ದ ಮಾಡ್ರಿ.
ಏನಂತ ಹೇಳ್ತಾರ ತಂಗಿ? ಹೌದಲ್ಲ? ಹೌದು ಹೌದು.
ಮತ್ತೆ ಏನ್ರಿ ದೇವ್ರಿಗೆ ಬೇಡ್ಕೊಂಡದ್ ಬಿಟ್ಟಿದ್ರಿ ಅಂದ್ರ ನೋಡ್ರಿ ಮಕ್ಕಳಾಗೋಲ್ಲ ಇಬ್ರಿಗೆ ಹೇಳ್ತಾರ ಅವ್ರು.
ಖರೆ ಐತಲ್ಲ, ಹೋಗಿ ದೇವ್ರಿಗೆ ಕೇಳ್ಕೊಂಬರ್ರಿ,
ದೇವ್ರ ಕೇಳ್ಕೊಂಡು ಬರಣ್ಲಿ, ಆ ದೇವ್ರಾತ ದೀನ್ರಾತ ಎಲ್ಲ ಸಾಧು ಆತ ಸಂತರಾತ ಇಟ್ಟೆಲ್ಲ ಆದ್ಮ್ಯಾಲತ್ತು ಮಕ್ಕಳ ಆಗ್ಲಿಕ್ಕಂದ್ರ ಒಂದಗದ ಮಾಡ್ತಾರ್ರಿ.
ಎಲ್ಲ ಮುಗಿದು. ಹಾ ಏನ್ ಮಾಡ್ತಾರ್ರಿ? ಏನ್ ಮಾಡ್ತಾರಿ ಇವ?
ಇಟ್ಟೆಲ್ಲ ಆದ್ಮೇಲತ್ತು ಮಕ್ಕಳಾಗವಲ್ಲು ಅಂದ್ರ ತಮ್ಮ ಅಕ್ಕಲಕೋಟ ಅನ್ನುವಂಥ ದೊಡ್ಡ ಸಿಟಿ ಐತಿ, ಗಂಡ ಹೆಂಡತಿ ಇಬ್ರು ಹೋಗ್ರಿ ದವಾಖಾನ್ಯಾಗ ಮೊದಲು ಚೆಕ್ ಮಾಡ್ಕೊಂಡು ಬರ್ರಿ.
ಹಾ ಐತ್ರಲ್ಲ. ಹೌದು ಹೌದು ಹೌದಲ್ಲ, ಹಿರಿಯರು ಹೇಳ್ತಾರು.
ವಿಚಾರ ಮಾಡ್ರಿ, ಎಷ್ಟು ಗುಮ್ಮಿನ ಮಾತು ಹೇಳತ್ತೀನಿ.
ಹೌದು
ಅಕ್ಕಲಕೋಟ ಅನ್ನುವಂಥ ಸಿಟಿ ಒಳಗೆ ದೊಡ್ಡ ದವಾಖಾನೆದಾಗ ಹೋಗಿ ಚೆಕ್ ಮಾಡ್ಕೊಂಡು ಬರ್ರಿ ಗಂಡ ಹೆಂಡತಿನ.
ಹೌದು ಹೇಳ್ತಾನೆ ಹಿರಿಯವ, ಅವ್ರ ಅಪ್ಪ.
ಏನಂತ ಹೇಳಿ ಮಕ್ಕಳಾಗವಲ್ಲಾಗ್ಯಾವ, ಏನ್ ನಿಂದ ದೋಷ ಐತ್ಯೋ, ನಿಂದ ದೋಷ ಐತ್ಯೋ, ಏನ್ ಭೂಮಿ ದೋಷ ಐತ್ಯೋ, ಏನ್ ಬೀಜಿನ ದೋಷ ಐತ್ಯೋ, ಮೊದಲು ಚೆಕ್ ಮಾಡ್ಕೊಂಡು ಬರ್ರಿ.
ಹೌದು. ಹಾ ಹೌದಲ್ಲ. ಹೌದು ಹೌದು.
ಆತ ಇವ್ರಿಬ್ಬರು ಹೋಗಿ ದವಾಖಾನಿಗೆ ಚೆಕ್ ಮಾಡ್ಕೊಂಡ ಬಳಕ ಡಾಕ್ಟರ್ ಹೇಳ್ತಾಳ ಅವಾಗ,
ಹಾ ಅವಾಗ ಏನಂತ ಹೇಳ್ತಾಳೆ ನರಸಬಾಯಿ?
ತಮ್ಮ ನಿನಗೆ ಮಕ್ಕಳಾಗ್ತಾವ ಇಲ್ಲ ಅಂದಿಲ್ಲ, ಖರೆ ಒಂದು ಮೂರು ತಿಂಗಳು ಎಡಬಿಡದೆ ನಮ್ಮ ದವಾಖಾನ್ಯಾಗ ನೀನು ಕೋರ್ಸ್ ತಗೋಬೇಕ.
ಹಾ ಹೌದು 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 ಹೌದ್ರಿ.
ಏನು ಕೋರ್ಸ್ ತಗೊಳದ್ರಿ?
ಏನ್ರಿ?
ನಮ್ಮಲ್ಲಿ ಹದಿನೈದು ಸಾವಿರ ರೂಪಾಯಿಗೆ ಒಂದ ಇಂಜೆಕ್ಷನ್ ಅದಾವ.
ಹೌದು ಹೌದಲ್ಲ.
ಎಂಥವ?
ಎಂತವ್ರಿ? ಹದಿನೈದು ಸಾವಿರ ರೂಪಾಯಿಗೆ ಒಂದೊಂದು.
ಹದಿನೈದು ಸಾವಿರ ರೂಪಾಯಿಗೆ ಒಂದ ಇಂಜೆಕ್ಷನ್, ತಿಂಗಳಿಗೆ ಒಂದು ಇಂಜೆಕ್ಷನ್ ಮಾಡ್ಸ ನೀನು ಹೆಂಡ್ತಿಗೆ.
ಹೌದಲ್ಲ.
ಅಂದ್ರ ಮೂರು ತಿಂಗಳು ಅನ್ಗುಡ್ದ ನೀ ಅಪ್ಪ ಆಗ್ತಿ.
ಆಗ್ತಿ.
ಇವ್ ಹೇಳ್ತಾನೋ ಗಾಂಡಿದ್ರ ಮಕ್ಕಳಾಗುತ್ತ ಇವ್ ಹೇಳ್ತಾನ.
ಇವ್ ಮೀಸಿ ಹೇಳ್ತಾನ.
ಮತ್ತು ಹದಿನೈದು ಸಾವಿರ ರೂಪಾಯಿ ಕೊಟ್ಟು ದೊಡ್ಡ ದವಾಖಾನ್ಯಾಗ ಹೋಗಿ ಅಲ್ಲಿ ಇಂಜೆಕ್ಷನ್ ಮಾಡ್ಕೊಂಡು ಅಲ್ಲಿ ಮಕ್ಕಳ ಮಾಡೋದೇನೈತಿ?
ಹಾ ಹೌದು ಹೌದು.
ಇವನ್ ಇಂಜೆಕ್ಷನ್ಕೇನ ಬೆಂಕಿ ಹತ್ತೈತೇನ್ರಿ?
ಹಾ ಮನ್ಯಾಗ ಇಲ್ಲೇ ಮಾಡ್ಬೇಕಾಗೈತಲ್ಲ, ನುಸಿ ಹತ್ತೈತಿ ಇವ್ನ ಇಂಜೆಕ್ಷನ್ಕ.
ಏನು ಇಂಜೆಕ್ಷನ್ ಮಂಡಾಗೈತಿವ?
ಹಾ ಹೋಗೈತಿ, ಸೂಚಪ್ ಆಗೈತಿ.
ಇಲ್ಲ, ನಿನ್ನ ಮಾತು ನಿನ್ನ ಕೊಳ್ಳ ಕಟ್ಟತೀನಿ.
ಹೌದು ಹೌದು.
ಅದು ಹೆಂಗ ಅಲ್ಲಿ ಸಿಕ್ಕ ಅದು ಬ್ಯಾರೆ ಅದವ್ರದ್ರಿ, ಹಿಡಿದಿಟ್ಟು ಬೀಜ ಅದ ಅದ ಫ್ರೀಜ್ನೆ ಫ್ರೀಜ್ನೆ ಹಿಡಿದಿಟ್ಟಿರ್ತಾರಲ್ಲ, ಆಗಾವ ಆ ಸಿಕ್ಕ ಅದು ಬ್ಯಾರೆ.
ಹೆಂಗ್ರಿ? ಅದು ಅದು ಹೆಂಗ್ ಸಿಕ್ಕ? ಹೌದು ಹೌದ್ರಲ್ಲ.
ಯಾರದ್ರ ಸಿಕ್ಕಾದ ಮ್ಯಾಲ ಇವಂದು ಫೋಟೋ ಹಾಕೊಂಡು ತಿರುಗ್ತಾನ್ರಿ ಇವ್ ಗಂಡ ಆಡವ್ ನಾನಾರಿ ಇದ್ರ ಅಪ್ಪ.
ಹಾ ಅವ್ರ ಮಗ ನಾನರಿ.
ಹುಚ್ಚ ಪ್ಯಾಲಿ ಗಾಂಡಿದ್ರ ಮಕ್ಕಳಾಗ್ತಾವ, ಎಷ್ಟೋ ಮಂದಿಗೆ ಮಕ್ಕಳಾಗಿಲ್ಲ.
ಆಗಿಲ್ಲವ
ಜೆರ್ಸಿ ದನಗಳು ತುಂಬಿಕೊಂಡು ಬಂದಂಗೆ ನಡಿಲತೈತಿ ಜಗತ್ತಿನೊಳಗೆ.
ನಡ್ದೈತ್ರಲ್ಲ.
ಮ ಹದಿನೈದು ಸಾವಿರ ರೂಪಾಯಿ ಗಂಟ್ಲೆ ಕ್ವಾಟ ಕಿಸಿಯಿಂದ ತಿಂಗಳಿಗೆ ಹೋದ ದವಾಖಾನಿ ತೋರಿಸ್ಕೊಂಡು ಇಂಜೆಕ್ಷನ್ ಮಾಡಿ ಮಕ್ಕಳ ಮಾಡ್ಕೊಳ್ದಿತ್ತಂದ್ರೆ ನಿನ್ನೇನ ಗಂಡ ಮಗಲಾಗಿರ್ತಿ, ಬೆಂಕಿ ಹಚ್ಚೋದು ನೀನು.
ಹಾ ಹೌದು. ಆ ಏನ್ ಮಾಡುದು ಇದು? ಸು ತಗೊಂಡು ಸುಡುದೈತಿ.
ಇದು ಗಂಡ, ಈ ಗಂಡ ಬೇರೆ ಐತಿ ಗಪ್ಪಿದ.
ಈ ಗಂಡ ಹೆಂಗ್ರಿ?
ಇದು ಸುದ್ದನ ಗಂಡ ಅಲ್ಲೋಪ, ಇದು ಇದು ಸುಮ್ಮನೆ ಹೆಂಗ ನೇಮ್ಕೆ ವಾಸ್ತೆ ಸೋಮ.
ಈ ಸುದ್ದಿ ಇಲ್ಲ ಇದಕ್ಕ. ಹೆಂಗ್ರಿ? ಹಾ ಹಾ ನಿಮ್ಗೆ ವಾಸ ಹೆಂಗ್ರಿ?
ಅದಕ್ಕೆ ಹೆಂಗ ನನ್ನ ಫೋಟೋ ಅಟ್ಟ ನಿಂದ ಅಲ್ಲಿ ದವಾಖಾನೆ ತೆಗೆದು ನಡಿತೈತಿ, ಅದು ಬೇರೆ ಅದ.
ಹೌದು ಹೌದ ಹೌದು ಹೌದು ಹೌದು.
ಯಾರದ್ರೆ ಸಿಕ್ಕಾದ ಮೇಲೆ ನಿಮ್ಮ ಫೋಟೋ ಹಾಕೊಂಡು ತಿರುಗಬ್ಯಾಡ್ರಿ, ಸ್ವಂತ ಸಿಕ್ಕ ಇದ್ರ ನಿಂತು ಒದರಿ ಇಲ್ಲಿ ಟೇಜ್ ಮ್ಯಾಗ.
ಇಲ್ಲಿ ಏನು ಸಿಕ್ಕ ಬರ್ತದೆ ಸ್ವಂತನ? ಇಲ್ಲಿ ಒಂದು ಏನು ಏನು ಸ್ವಂತ ಇಲ್ಲಿ ಒಂದು ಒಟ್ಟ ಇಲ್ಲ.
ಆ ಸ್ವಂತ ಇಲ್ಲ ಅಂದೆ, ನನಗೆ ಬ್ಯಾರೆ ಕೇಳಿಸ್ತು ನೀನು.
ಹೆಂಗ್ರಿ?
ಹಾ ಇವನ ಸ್ವಂಟನ ಇಲ್ಲ ಅಂದಂಗ ನನಗೆ ಕೇಳಿಸ್ತ.
ಹಾ ಸ್ವಂತ ಅದು ಇಲ್ಲ ತಿರುಗಿ ಕೇಳಿದ್ರ.
ನೀ ಸ್ವಂಟ ಇಲ್ಲ ತೇಳೋ, ಇವ ಗಂಟು ಇಲ್ಲ ತೇಳ್ತಾನ, ಮುಗದ ಹೋತಿಲಿ. ಅದಕ್ಕೆ ಹಂಗೇನ್ ಇರಂಗಿಲ್ಲ.
ಹೌದು.
ಮತ್ತ ಇನ್ನ ಒಂದು ಮಾತು ಕೇಳ್ಯಾರಿ ಗಂಡ ಹಾಡವ್ರು, ಹುಡುಗ ಹುಡುಗಿಗೆ ವಯಸ್ಸು ಯಾಕೆ ಪರಕಿಡ್ತಾರತ್ತ
ಏನಂತ ಕೇಳ್ತಾನ್ರಿ? ಹಾ ಕೇಳನ್ರಲ್ಲ.
ಅಂದ್ರ ಹುಡುಗಗ ಒಂದು ಇಪ್ಪತ್ತೊಂದು ಇಡ್ತಾರ, ಹುಡುಗಿಗೆ ಒಂದು ಹದಿನೆಂಟು ಇಡ್ತಾರ.
ಹೌದು, ಖರೆ ಐತ್ಲ.
ಅಂದ್ರ ನಾ ಮೂರು ವರ್ಷ ದೊಡ್ಡವದನಿ ಲಗ್ನದೊಳಗ, ನಾ ಭಾಳ ದೊಡ್ಡವ ಅಂತ ತಿಳಿದೈತಿ ನೋಡ್ರಿ.
ಹಾ
ಇದು ಸುನ್ನಾಳ ತಂಗಳು ತುಕುಡಿ,
ಹ್ಮ್ ಇದಕ್ಕೊಂದು ಸೊಕ್ಕ ಬಂದೈತಿ ಹಂಗ.
ಇದಕ್ಕೆ ಸೊಕ್ಕ ಬಂದೈತಿ.
ಹೌದು.
ಏನಂತೇಳಿ, ನನಗೆ ಇಪ್ಪತ್ತೊಂದು ವರ್ಷ, ಹೆಣ್ಣು ಹುಡುಗಿಗೆ ಹದಿನೆಂಟು ವರ್ಷ, ನಾ ಮೂರು ವರ್ಷ ದೊಡ್ಡವದನೆ ತಿಳಿದ ನಾವು.
ಏನಂತ್ರಿ? ಹೌದು ಹೌದಲ್ಲ.
ಕಾನೂನ ಅದೇನು ಸಣ್ಣ ಮಾತಿಲ್ಲ. ಕಾನೂನದವ್ರು ಯಾಕೆ ಮಾಡಿಟ್ಟಾರ ಮೂರು ವರ್ಷ ಫರಕ?
ಹಾ ಯಾಕ್ರಿ?
ಈಕಿಗೆ ಹದಿನೆಂಟ, ನಿನಗೆ ಇಪ್ಪತ್ತೊಂದ ಯಾಕೆ ಮಾಡಿಟ್ಟಾರ?
ಹೌದು, ಖರೆ ಐತ್ಲ. ಯಾಕೆ ತಂಗಿ?
ಪಂಚೀಕರಣಿ ಅಭ್ಯಾಸ ಆಗೈತಿ ಅದ ಕಾನೂನದೊಳಗಾದ್ರೂ ಸಹಿತ ಲೇಖಿ ಅದಾವ ನೋಡ್ರಿ.
ಹಾ ಹೆಂಗ್ರಿ?
ಈಕಿಗೆ ಹದಿನೆಂಟ ಇಪ್ಪತ್ತೊಂದ ಇಡ್ಬೇಕಾದ್ರ ಯಾಕೆ ಫರಕ್ ಅದಾವಪ್ಪ ಅಂದ್ರೆ, ಹೆಣ್ಣಿಗೆ ಏಳು ಪಟ್ಟು ಕಾಮಿದ್ದಾಗ ಗಂಡಿಗೆ ಒಂಟು ಪಟ್ಟು ಕಾಮ್ ಇರ್ತೈತಿ.
ಯಾಕ? ಹೌದು ಹೌದಲ್ಲ.
ಅಕ್ಕಿ ಬಡತಕ್ಕ ಈ ಮಗ ತಡದ ನಡಿಲೈತಿ, ಇವನು ಮೂರು ವರ್ಷ ದೊಡ್ಡವನು ಮಾಡಿಟ್ಟಾರ.
ಮಾಡಿಟ್ಟಾರಿವ.
ಅಂದ್ರೂ ಎಷ್ಟೋ ಹಾಸಿ ಹನುಮದೇವ್ರ ಗುಡಿಗೆ ಹೋಗಿ ಅವ್ನು ನಿಂತು ಶಂಕ ಹಸಲತ್ತೇನೋ ಹನುಮಾಪ ತಾಕೊಂಡು ಹೋಗ್ರಿ ಓ ಹಂಪ್ ಹರ್ಕೊಂಡತ್ ಹೇಳಿ.
ಹೌದು ಹೌದಲ್ಲ. ನಿಮ್ಮ ಹಾಸಿಗೆ ಆಗೋಲ್ದು ನೈಕತ.
ಇದ್ರ ಇದ್ರಕ್ಕೆ ಇದು ಇನ್ಕೆ ಅಂದರ ಕಾಮ್ ನೈ ಬಾ.
ಏ ಕಾಮ್ನಿ ಕಿಸ್ಕಾ ಪ್ರತಿ ಲಾಗ ಮಾರೇಗ.
ಹಾ ಹಾ ಇಸ್ಕೆ ಅಂದರ್ ಕೇಸ ಒಟ್ಟ ಹುರ್ನಚ್ ನೈ ದೇಕ.
ಹಾ ಹಾ ಯಾರಿಗ್ರಿ ಕೊಟ್ಟು ಬರಾವ್.
ನೀವು ಹೆಂಗ ಗಂಡ ಹಾಡೋರು ಜೋಗಾಪನ ಬಾರದಾನಿದ್ದಂಗೆ ಇವ್ರು
ಹೆಂಗ್ರಿ? ಹಾ ಎಲ್ಲೋನ್ ಗುಡು ಹೋಗ್ತಾವ್ರಲ್ಲ.
ನೋಡ್ಲಕ್ಕ ನೀಟ್ ಬಾಳ್ಕರೆ ಒಳಗೆ ಕೆಲಸ ಇರ್ಲಾರ್ದಂಗ ಅದು.
ಇಲ್ಲ ಇಲ್ಲ.
ಹಂಗ ಏನಾಗ್ತದಪ್ಪ ಅಂತಂದ್ರೆ, ಈ ನೋಡಪ್ಪ, ಯಾವ ಪರಮಾತ್ಮನ ಸುದ್ದಿ ಹೇಳ್ಕೊತ ಬಂದಿ, ಹದಿನೆಂಟ ಇಪ್ಪತ್ತೊಂದ ಇದ್ರ ಸಂಬಂಧ ಫರಕ್ ಮಾಡಿಟ್ಟಾರ.
ಹಾ ಏನ್ರಿ? ಹಾ ಹಾ ಹೇಳ್ಕೊತ ಬಂದ್ರಲ್ಲ. ಹೌದು ಹೌದು
ಆಕಿ ಯಾವಾರಕ್ಕ ನೀ ತಡದ ನಡಿಬೇಕಾಗೈತಿ ಅಂದ್ರ ನಿನ್ನ ಮೂರು ವರ್ಷ ದೊಡ್ಡವನು ಮಾಡಿಟ್ಟಾರ.
ಹೌದಲ್ಲ. ಇಲ್ಲ ತಂಗಿ ಎರಡೂ ಬರೋಬ್ಬರಿ ಇಟ್ರೆ.
ಆಕಿಗೆ ಇಪ್ಪತ್ತೊಂದ ಇವಂಗು ಇಪ್ಪತ್ತೊಂದ ಇಟ್ರನ ಇವನು ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗುತ್ತಿದ್ದು ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ.
ಹೌದು. ಇಲ್ಲ ಎಷ್ಟಕ್ಕಿ ಕ್ಯಾತಿ ಹೋಗ್ಯಾವ ಮೊಳಕಾಲ ಒಂದೊಂದ್ಕ.
ಸಾಹೇಬ್ರ ನೀ ಇವನು ಗೋಡದ ಮೇಲೆ ತರ್ಬೇಕಾತಿತ್ರಿ ಇಲ್ಲಿ.
ಯಾರು ಇವ್ರು ನಮ್ಮ ಅಣ್ಣನ?
ಹ್ಮ್ ಅದಕ್ಕ ಏನಾಗ್ತದಪ್ಪ ಅಂದ್ರೆ, ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗ ಹತ್ತಿಲ್ಲ.
ಆ ಜಟಕ ಕೂ ಹಾ ಹೌದವ.
ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದಾವಡ್ಯಾಗ ಒತ್ತಬಹುದ.
ಹೌದು,
ಅದೇ ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದಾವಡಿ ಅಂತ ತಕ್ಕೋಬಹುದು.
ಖರೆ ಐತ್ಲ.
ಇದು ಹೆಣ್ಣಿನ ಮೈಮ ಯಾವನ ಕೈಗೆ ಹತ್ತಿಲ್ಲ, ಹತ್ತಂಗೂ ಇಲ್ಲ.
ಹತ್ತಿಲ್ಲ ಹತ್ತಿಲ್ಲ ಹತ್ತಂಗೂ ಇಲ್ಲ.
ನಮ್ಮ ಮಕ್ತು ಮಕಾಕ ನಿನ್ನೆ ಹುಟ್ಟಿಂದ ಕಣ್ಣು ತೆರೆದಿ ನನ್ನ ಕಾಲಾಗಿನ ಕರ ನಿನಗೆ ಹೆಂಗ ನನ್ನ ತಳ ಹತ್ತದ ಹೋತಮ್ಮ?
ಏ ಕ್ವಾಣಗಾರ, ಕ್ವಾಣಗಾರ
ಹಾ ಇರ್ಲಿ. ಅದಕ್ಕೆ ಈಗೇನು ಹೇಳತ್ಯಾರು, ಆ ಮುರುಗ ಮುರುಗಿದ ಖೇಲ ಬಿಟ್ಟು ಬಿಡು, ನಿನಗದ ಸೂದ ಅದು ಹೆಂಗಾಗೈತಿ ಇವಂಗ.
ಏನಂತ ಹೇಳ್ತಾರ ತಂಗಿ? ಹಾ ಬಿಟ್ಟು ಬಿಡೋಣ. ಹಾ ಹೆಂಗ್ರಿ?
ಒಟ್ಟ ಮುರುಗ ಇದ್ರ ನಾ ಮುರುಗಿ ತತ್ತಿ ಹಾಕತೈತಿ ಅನ್ನೋ ಹಂಗ ನಿನಗೊಂದು ಭ್ರಮೆ ಬಡದದ.
ಹೌದು ಹೌದು
ಈಗ ಸದಾ ಫಾರ್ಮ್ ಕೋಳಿಗಳು ಅದಾವ, ದೊಡ್ಡ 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 ಅಲ್ಲಿಗೆ ಇಲ್ಲಿಗೆ ಫಾರ್ಮ್ ಕೋಳಿಗಳು ಅದಾವ, ಫಾರ್ಮ್ದು ಶೆಡ್ ಅದಾವ, ಯಾವುದು ಹುಂಜ್ ಇಲ್ಲ ರೀ ಅಲ್ಲಿ
ಹೌದವ್ರಲ್ಲ. ಹಾ ಆ ತತ್ತಿ ತಿಂದ ಹಿಂಗಾಗ್ಯ ನಾವು ಫಾರ್ಮ್ ತತ್ತಿ ತಿಂದ ಒಂದ್ ಜಿಲ್ಲಾರ್ ತತ್ತಿ ಐತಿ, ಅದು ಸಿಗೋಲ್ಲು, ಅವು ಸಿಗೋಲ್ಲು ರೀ.
ಜಗತ್ತಿನೊಳಗ ಅದು ಸಿಗುವಲ್ಲು. ಅದಕ್ಕ
ಹತ್ತು ಹನ್ನೊಂದು ರೂಪಾಯಿಗೆ ಒಂದೊಂದು ಆಗ್ಯಾವ ತತ್ತಿ.
ಮಾ ಇದು ಅಂದ್ರಿ, ಈಗ ಜರ್ಸಿ ಆಕಳ
ಹಾ ಹೌದು.
ಕರ ಕೊಡ್ತೈತಿ. ಈಗ ಅಲ್ಲಿ ಜರ್ಸಿ ಹೋರಿ ಬರ್ತೈತಿ ನಿಮ್ಮ ಮ್ಯಾಲ ಹೋಗ್ಲಕ್ಕ ಇಲ್ಲ.
ಹಾ ಕೊಡ್ತದ್ರಲ್ಲ. ಇಲ್ಲ ಇಲ್ಲ.
ಅಲ್ಲಿ ಅದೇನಂತಾರಲ್ಲ, ಹೋರಿ ಕರ ಇಲ್ಲದನ ಮಕ್ಕಳು ಬರ್ಲಾತ್ತೇವು.
ಹೌದು ಹೌದು ಹೌದು.
ಅವಂಗೊಂದು ಭ್ರಮೆ ಆಗ್ಯದಪ್ಪ, ಒಟ್ಟ ನನ್ನಿಂದ ಆಗೈತಿ, ನಾ ಮಾಡಿ ನಾ ಇದ್ರನ ಜಗ, ಒಟ್ಟ ಗಾಂಡಿದ್ರ ಮಕ್ಕಳ ತಾವು ಹೇಳತ್ತೇನ.
ಏ ಆಗೈತ್ರಲ್ಲ. ಹೇ ಹೌದ್ರಿ.
ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ ಇಪ್ಪತ್ನಾಲ್ಕು ತಾಸ.
ಅದಲ್ಲ
ಈ ದಿನಕ ತಕ ಮಾತಾಡಿದ ಬಹಿರಂಗ ಈಗ ಪುರಾಣ ಲೇಖಿ ಹೇಳತ್ತೀನಿ ಕೇಳಿ ನಿನಗ.
ಹೇಳಿವ.
ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ ಇಪ್ಪತ್ನಾಲ್ಕು ತಾಸ ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಆಗಿಲ್ಲ,
ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ ಇಪ್ಪತ್ನಾಲ್ಕು ತಾಸು ತಕ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಅಲ್ಲಿ ಆಗಿಲ್ಲ,
ಬ್ರಹ್ಮನ ಮಗಲಾಗ ಸರಸ್ವತಿ ಅದಾಳ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಅಲ್ಲಿ ಇಲ್ಲ.
ನಿನಗ ನಿನ್ನೆ ಹಿಡ್ಕೊಂಡು ಒಂದ ಮಾತು ಕೇಳೇನೆ, ಪರಮಾತ್ಮನ ಮಾಲಿ ಮಾರಿ ಮೇಗಿನ ಮೀಸಿ ಗಲ್ಲದ ಮೇಗಿನ ದಾಡಿ ಯಾರ ಕೈಯಾಗ ಒತ್ತಿ ಕೊಟ್ಟನಂತ ಕೇಳಿ ನಿನಗ.
ಹಾ ಕೇಳಿದ್ರ ಅದ್ ಕೇಳೋಣ, ಅಲ್ಲಿ ಅಲ್ಲಿ ಇಟ್ಟಾನ.
ಯಾಕ ಬರ್ತೈತ್ಯೋ ಇಲ್ವೋ?
ಹಾ ಬೇಕಲ್ಲ.
ಬಂದ್ರ ಹೇಳುದ, ಇರ್ಲಿಕ್ಕಂದ್ರೆ ಇಲ್ಲಿ ಹಿಡ್ಕೊಂಡು ದರ್ಗಾ ತಕ ಮೂರ್ ಸಲ ಮುಕ್ಕುಳಿ ಹೇಳಿದ ನಾವು ಹೇಳ್ತೀವಿ ಬಂದಟ.
ಏ ಬಂದ್ರೆ ಹೇಳುದು, ಇರ್ಲಿಕ್ಕಂದ್ರ ನಾವು ಹೇಳ್ತೀವಲ್ಲ, ಖರೆ ಐತ್ ಮಾತು.
ಅದೇ ಹಂಗ್ಯಾಕೋ ನಿಮ್ಮ ಒಳಗ ಹಾವ ಹಾಕಿ ಸಿಗಿಸಿಂದ ಮ್ಯಾಲ ಗುದ್ದ ಬಡಿಬೇಡ್ರಿ.
ಏ ಹಂಗ ಕೆಲಸ ಮಾಡವನ ಮುದುಕ.
ಅದಕ್ಕ ಈಗ ಒಟ್ಟ ಗಂಡ ದೊಡ್ಡದ ಅಂತ ಹೇಳತ್ತಿದಿ.
ಆ ಹೇಳ್ತನ್ರಲ್ಲ, ಏನಂತ ಹೇಳ್ತಾರಿ ಅವ?
ನಮ್ಮ ಕವಿಗಳೇನ್ ಹೇಳ್ತಾರೋ, ಸೀರೆ ಹುಟ್ಟಿ ಶೀಲ
ಮಾನವ ಹೀನ
ಸೀರೆ ಹುಟ್ಟಿ
ಆಗಿದೋ ಪಾವನ, ಆಗಿದೋ ಪಾವನ.
ಸೀರೆ ಹುಟ್ಟಿ ಏ ಸೀರಿ ಬಿಡೋದ ನಿಮ್ಮ ಶಿವಗನಿ
ನೀಗಲಿಲ್ಲ ನೀ ಯಾವ ದೊಡ್ಡ ಸ್ವಾನ,
ಸುನಾಳದವ ನೀ.
ನೀ ಯಾವ ಕರಿಕ್ವಾಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಸೀರಿ ಬಿಡೋದ ನಿಮ್ಮ ಅಪ್ಪಗ ನೀಗಿಲ್ಲ
ನೀಗಲಿಲ್ಲ ನೀ ಯಾವ ದೊಡ್ಡ ಸ್ವಾಣ, ನೀ ಯಾವ ಕರಿಕ್ವಾಣ.
ಸುನಾಳದವ ನೀ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಸೀರಿಗ ಮಾಡಿದ
ಕೀಚಕನ
ಸೀರೆ ಉಟ್ಟ
ಹೊಡೆದು ಭೀಮಸೇನ,
ಸೀರೆ ಉಟ್ಟ
ಹೊಡೆದು ಭೀಮಸೇನ.
ಏ ಸೀರೆ ಉಟ್ಟ ವಿಷ್ಣು ಭಸ್ಮಾಸೂರ್ನ ಹೊಡೆದ.
ಅಲ್ಲ
ಗಂಡಸಾನ
ಸುನಾಳ
ಅಲ್ಲೋ ಗಂಡಸಾನ
ಮೂರು ಮಂದಿ
ಅಲ್ಲೋ ಗಂಡಸಾನ. ಆಗೆ ಆಗ ಆಗೆ ಆಗ ಆಗೆ
ಸೀರೆಯಿಂದ ಶ್ರೀ ಕಂಡಿಯೋ
ಸೀರಿಯೋಳು ಹುಟ್ಟ್ಯಾವ ಶ್ರೀ ಭವನ, ಹುಟ್ಟ್ಯಾವ ಶ್ರೀ ಭವನ.
ಸೀರಿಯೋಳು
ಹಾ
ಏ ಸೀತಾನ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ.
ರಾಮನ ಹೋಯ್ತು
ಹೋಯ್ತು ಮಾನ, ಹೋಯ್ತು ಮಾನ,
ಗಂಡ ಹಾಡ ಸುನ್ನಳ
ಮತ್ತೊಂದು ಹೋಯ್ತು ಮಾನ. ಆಗೆ ಆಗ ಆಗೆ ಆಗ ಆಗೆ.
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ.
ರಾಮನ ಹೋಯ್ತು
ಹೋಯ್ತು ಮಾನ, ಮತ್ತೊಂದು ಹೋಯ್ತು ಮಾನ.
ಸುನ್ನಳ
ಆಗೆ ಆಗ ಆಗೆ ಆಗ ಆಗೆ.
ಜಾಹೀರಾತ ತಣಿಯ ಪಟ್ಟ
ಹೋಗಿ ಹಿಡಿ ಶ್ರೀದೇವಿಯ ಚರಣ, ಶ್ರೀದೇವಿಯ ಚರಣ.
ಹೋಗಿ ಹಿಡಿಸಿ
ಹಾ
ಏ ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊಡೆದಂಗ ಬಾಣ, ಹೊಡೆದಂಗ ಬಾಣ,
ಪರಾರರ ಎದ್ಯಾ
ಪರಾರರ ಮಾರಿ
ಹೊಡೆದಂಗ ಬಾಣ. ಆಗೆ ಆಗ ಆಗೆ ಆಗ ಆಗೆ.
ಏ ಕಂದ ವಾಸುನ ಚಂದದ ಕವಿಗಳ.
ವೈರಿ ಹೊಡೆದಂಗ ಬಾಣ, ಎದೆಗ ಹೊಡೆದಂಗ ಬಾಣ, ಮಾರಿ ಹೊಡೆದಂಗ ಬಾಣ.
ಪರಾರರ ಎದೆ.
ಆಗೆ ಆಗ ಆಗೆ ಆಗ ಆಗೆ. ಆ.